ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಪಾಪಿ ಸಮುದ್ರ ಹೋದ್ರು ಮೊಣಕಾಲುದ್ದ ನೀರು ಅನ್ನೋ ಹಾಗೆ ದರ್ಶನ್ ಮಾಡಿದ ಪಾಪದ ಮೂಟೆ ಹೆಗಲೇರಿತ್ತು. ಯಾವ ದೇವ್ರು ದರ್ಶನ್ ಪವಿತ್ರಾರ ತಲೆ ಕಾಯಲ್ಲ, ನಂಬಿದವರು ಕೂಡ ನೆರಳಾಗಿ ನಿಲ್ಲಲ್ಲ. ಪೂಜೆ ಪುನಸ್ಕಾರ ಮಾಡಿಸಿದ್ರು ಅಷ್ಟೇ, ಹೋಮ ಹವನ ಹಾಕ್ಸಿದ್ರು ಅಷ್ಟೇ, ಪಾಪಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ಲೇಬೇಕು ಅನ್ನೋದು ಇದಕ್ಕೆ. ಈಗ ದರ್ಶನ್ ಮತ್ತು pavithragowda ವಿಷಯದಲ್ಲಿ ಆಗ್ತಿರೋದು ಇದೇನೆ. ಬೇಲ್ ಭವಿಷ್ಯ ಏನಾಗುತ್ತೋ ಅಂತ ದೇವರ ಮೊರೆ ಹೋದವರಿಗೆ ಸುಪ್ರೀಂ ಕೋರ್ಟ್ ಕೊಟ್ಟ ಆದೇಶ ಆರೋಪಿಗಳ ಎದೆ ನಡುಗಿಸಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ನ ಜಾಮೀನನ್ನ
ಈಗಿಂದೀಗ್ಲೇ ರದ್ದುಗೊಳಿಸಲಾಗಿದೆ ಅಂತ
ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ. ಜಾಮೀನೇನೋ ರದ್ದಾಗಿದ್ದಾಯ್ತು, ಮುಂದೇನು 6 ತಿಂಗಳವರೆಗೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಯಾವ ಕಾರಣಕ್ಕೂ ಬೇಲ್ ಆಗಲ್ಲ. ಅಷ್ಟಕ್ಕೂ ದರ್ಶನ್ಗೆ ಕಂಟಕವಾಗಿದ್ದ ಸಾಕ್ಷಿಯಾದ್ರೂ ಏನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಹೈಕೋರ್ಟ್ ನೀಡಿರುವ ಎಲ್ಲರ ಜಾಮೀನು ಆದೇಶ ರದ್ದಾಗಿದೆ. ಆರೋಪಿಗಳು ವಿಚಾರಣಾ ಕೋರ್ಟ್ಗೆ ತಕ್ಷಣ ಹಾಜರಾಗಬೇಕು. ಸೆಲೆಬ್ರಿಟಿ ಅಂತ ಸಿಂಪತಿ ತೋರಿಸಿ ಕೇಸ್ ನಿರ್ಧರಿಸೋದಿಕ್ಕೆ ಆಗಲ್ಲ. ಈ ಪ್ರಕರಣದಲ್ಲಿನ ಜೈಲಿನ ಆಸ್ಪತ್ರೆ ವೈದ್ಯರುಗಳ ಮೇಲೆ ಅಪನಂಬಿಕೆ ತರಿಸಿದೆ. ಜಾಮೀನು ನೀಡೋದು ಸ್ವಾತಂತ್ರ್ಯಕ್ಕಾಗಿ ಅಲ್ಲ, ಸದ್ಗುಣಗಳ ಜೋಡಣೆಗೆ. ಅದನ್ನೇ ಆರೋಪಿಗಳು ಮರೆತಿದ್ದಾರೆ. ಆರೋಪಿಗಳಿಂದ ಇಲ್ಲಿ ಜಾಮೀನು ದುರುಪಯೋಗವೇ ಆಗಿದೆ. ಎಷ್ಟೇ ಪ್ರಭಾವಿಯಾದ್ರೂ ಕಾನೂನು ಎಲ್ರಿಗೂ ಒಂದೇ. ಪ್ರಭಾವಿಗಳಾಗಿದ್ರೂ ಕಾನೂನಿಗಿಂತ ಯಾರೂ ಮೇಲಲ್ಲ. ಆರೋಪಿ ಯಾರೇ ಆಗ್ಲಿ, ಎಷ್ಟೇ ಪ್ರಭಾವಿಯಾಗಿರಲಿ, ದೊಡ್ಡವನಿರಲಿ ಚಿಕ್ಕವನಾಗಿರಲಿ, ಕಾನೂನಿಗಿಂತ ಮೇಲಲ್ಲ, ಎಲ್ಲರೂ ಸಮಾನರು ಅನ್ನುತ್ತೆ ಸಂವಿಧಾನದ 14ನೇ ವಿಧಿ ಅಂತ
ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟೇ ಬಿಡ್ತು.
ಆತ್ಮೀಯರೇ, ಕಳೆದ ವರ್ಷ ಅಕ್ಟೋಬರ್ 30ಕ್ಕೆ ಬಳ್ಳಾರಿ ಜೈಲಿಂದ ದರ್ಶನ್ ಬಿಡುಗಡೆ ಆಗಿತ್ತು. ದರ್ಶನ್ ಬಿಡುಗಡೆಗೆ ಕಾರಣ ಹೈಕೋರ್ಟ್ ಕೊಟ್ಟಿದ್ದ ಜಾಮೀನು. ಜಾಮೀನು ಪಡೆಯೋಕೆ ಕಾರಣ ಅನಾರೋಗ್ಯ. ಬಳ್ಳಾರಿ ಜೈಲಲ್ಲಿದ್ದಾಗ ಬೆನ್ನೋವು ಜಾಸ್ತಿ ಆಗಿದೆ, ಕಾಲ್ನೋವು ಜಾಸ್ತಿ ಆಗಿದೆ, ತಕ್ಷಣ ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕು, ಆಪರೇಷನ್ ಮಾಡಿಸ್ಕೊಳ್ಬೇಕು ಅಂತ ದರ್ಶನ್ ಗೋಗರೆದಿದ್ರು. ಆದ್ರೆ ಈಗ ದರ್ಶನ್ ಮಾಡಿದ್ದೆಲ್ಲ ಬರೀ ಡ್ರಾಮಾ ಡ್ರಾಮಾ ಡ್ರಾಮಾ. ಜಾಮೀನು ಪಡೆಯೋಕೆ
ದರ್ಶನ್ ಸುಳ್ಳಿನ ಕತೆ ಕಟ್ಟಿದ್ದನ್ನ
ಸರ್ಕಾರಿ ಪರ ವಕೀಲರು ಸುಪ್ರೀಂ ಕೋರ್ಟ್ ಗಮನಕ್ಕೆ ತಂದಿದ್ರು. ಇದೊಂದು ಕಾರಣ ಆದ್ರೆ ರೇಣುಕಾ ಸ್ವಾಮಿಯನ್ನ ಕ್ರೂರವಾಗಿ ಕೊಲೆ ಮಾಡಿದ್ದ ಆರೋಪ ಕೂಡ ಪ್ರಮುಖ ಕಾರಣ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಇವತ್ತಿನ ಆದೇಶದಲ್ಲಿ ಎತ್ತಿ ಹಿಡಿದಿದೆ. ಹಾಗಿದ್ರೆ ಸುಪ್ರೀಂ ಕೋರ್ಟ್ಗೆ ಸರ್ಕಾರದ ಪರ ವಕೀಲರು ಮಾಡಿದ್ದ ಮನವಿ ಏನು? ಹೈಕೋರ್ಟ್ ಮೇಲೆ ಸುಪ್ರೀಂ ಕೋರ್ಟ್ಗೆ ಕೊಟ್ಟ ದೂರೇನು?
ಸುಪ್ರೀಂ ಕೋರ್ಟ್ ಪರಿಗಣಿಸಿದ ಅಂಶಗಳೇನು ಅಂತ ನೋಡೋದಾದ್ರೆ, ಆರೋಪಿ ದರ್ಶನ್ ಶಸ್ತ್ರಚಿಕಿತ್ಸೆಗೆ ಜಾಮೀನು ಪಡೆದು ಚಿಕಿತ್ಸೆಯ ಮಾಹಿತಿಯನ್ನೇ ಹೈಕೋರ್ಟ್ಗೆ ಸಲ್ಲಿಸಿರಲಿಲ್ಲ. ಹೀಗಿದ್ರು ಸತ್ಯ ತಿಳಿಯಲು ವೈದ್ಯಕೀಯ ಮಂಡಳಿಯನ್ನು ಹೈಕೋರ್ಟ್ ರಚಿಸಿಲ್ಲ ಅಂತ ಸರ್ಕಾರಿ ವಕೀಲರು ವಾದಿಸಿದ್ರು. ಅಷ್ಟೇ ಅಲ್ಲ, ಹೈಕೋರ್ಟ್ ಬೇಲ್ ಪಡೆದು 6 ವಾರ ಆದ್ರು ದರ್ಶನ್ ಆಪರೇಷನ್ ಆಗಿಲ್ಲ ಅಂದ್ರೂ ಪರಿಗಣಿಸಲಿಲ್ಲ. ಆದ್ರೂ ಹೈಕೋರ್ಟ್ ಬೇಲ್ ಕೊಟ್ಟಿದ್ದು ಆಕ್ಷೇಪಾರ್ಹ ಆದೇಶ ಅಂತ ವಾದಿಸಿದ್ರು. ಇದನ್ನ ಸುಪ್ರೀಂ ಕೋರ್ಟ್ ಪರಿಗಣಿಸಿತು. ಆಮೇಲೆ 11-12-2004ರಂದು ಶಸ್ತ್ರಚಿಕಿತ್ಸೆ ಮಾಡಿಸ್ಬೇಕು ಅಂತ ಹೇಳಿದ್ರು. ಆಮೇಲೆ ಬಿಪಿ ಇದೆ ಅಂತ ಮುಂದೂಡಿಕೆ ಮಾಡಿದ್ರು. ಮಾತ್ರೆ ಕೊಟ್ಟು ಬಿಪಿ ಕಂಟ್ರೋಲ್ ಮಾಡಬಹುದಿತ್ತು. ಅದನ್ನ ಬಿಟ್ಟು ಶಸ್ತ್ರಚಿಕಿತ್ಸೆಯನ್ನ ನಿರಂತರ ವಿಳಂಬ ಮಾಡಿದ್ರು. ಅಸ್ಪಷ್ಟ ಸಮರ್ಥನೆಯಿಂದ ಕೋರ್ಟ್ಗೂ ದಾರಿ ತಪ್ಪಿಸಿದ್ದಾರೆ. ಇದನ್ನ ಹೈಕೋರ್ಟ್ ಪರಿಗಣಿಸಿಲ್ಲ ಅಂತ ವಾದಿಸಿದ್ರು. ಆಗ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಮಾತಿಗಿಳಿದ್ರು. ಓಡಾಡೋಕೆ ಆಗದ ವ್ಯಕ್ತಿ ಶೂಟಿಂಗು ದೇವಸ್ಥಾನ ಅಂತ ಸಾರ್ವಜನಿಕ ಸ್ಥಳಗಳಲ್ಲಿ ಆರೋಗ್ಯವಂತನಾಗಿ ಕಾಣ್ತಾರೆ. ಐಪಿಸಿ ಸೆಕ್ಷನ್ 362, 364ರಡಿ ಕೇಸ್ನಲ್ಲಿ ಲೋಪ ಇಲ್ಲ ಅಂತ ಹೈಕೋರ್ಟ್ ಜಾಮೀನು ನೀಡಿದೆ. ಹೈಕೋರ್ಟ್ನ ಆದೇಶ ನ್ಯಾಯಯುತ ಆಡಳಿತಕ್ಕೆ ಬೆದರಿಕೆ ಆಗಿದೆ ಅಂತ ಸಿಟ್ಟಾಯಿತು. ಹತ್ಯೆಯಾದವನ ದೇಹದ ಮೇಲೆ 34 ಬಾಹ್ಯ ಗಾಯ, 17 ಮೂಳೆ ಮುರಿತ, ವೃಷಣಕ್ಕೂ ಗಾಯ ಆಗಿದೆ. ವಿದ್ಯುತ್ ಶಾಕ್ ಕೊಟ್ಟಿದ್ದು ಮರಣೋತ್ತರ ವರದಿಯಲ್ಲಿದೆ. ಇದೆಲ್ಲ ಕೊಲೆಯ ನೈಜ ಸಾಕ್ಷಿ. ಆದ್ರೂ ಬೇಲ್ ಕೊಟ್ಟಿದ್ದಾರೆ ಅಂತ ಹೈಕೋರ್ಟ್ ಮೇಲೆ ಗರಂ ಆದ್ರು. ಇದು ಹೈಕೋರ್ಟ್ನ ವಿಕೃತ, ನ್ಯಾಯಸಮ್ಮತವಲ್ಲದ ಆದೇಶ. ಹೈಕೋರ್ಟ್ನ ಈ ಆದೇಶ ಬೇರೆ ಆರೋಪಿಗಳಿಗೆ ವರ ಆಗುತ್ತೆ. ಬೇರೆ ಆರೋಪಿಗಳ ಖುಲಾಸೆಗೂ ವೇದಿಕೆ ಸಿದ್ಧವಾಗಿಸುತ್ತೆ. ಇದು ಕಾನೂನಿಗೆ ವಿರುದ್ಧ. ಇದಕ್ಕೆ ನಾವು ಅವಕಾಶ ಕೊಡಲ್ಲ. ಜೈಲಿನ ಆಸ್ಪತ್ರೆ ವೈದ್ಯರುಗಳ ಮೇಲೆ ಅಪನಂಬಿಕೆ ತರಿಸಿದೆ ಅಂತ ಚಾಟಿ ಬೀಸಿ ನ್ಯಾಯಮೂರ್ತಿ ಜೆಬಿ ಪರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಆರ್ ಮಹದೇವನ್ ಅವರಿದ್ದ ಪೀಠ ಜಾಮೀನು ಆದೇಶವನ್ನೇ ರದ್ದು ಮಾಡಿದೆ. ಆತ್ಮೀಯರೇ, ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠ ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ದರ್ಶನ್ ಜಾಮೀನು ರದ್ದು ಮಾಡಿದ ಬೆನ್ನಲ್ಲೇ ಇಡೀ ದೇಶಕ್ಕೆ ಅನ್ವಯವಾಗುವಂತೆ ಇಡೀ ರಾಜ್ಯಕ್ಕೆ ಅನ್ವಯವಾಗುವ ಆದೇಶ ಪ್ರಕಟಿಸಿದೆ. ಹತ್ಯೆ ಪ್ರಕರಣದ ಆರೋಪಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾಗ ರೌಡಿಗಳ ಗ್ಯಾಂಗ್ ಜೊತೆ ಸಿಗರೇಟ್ ಸೇದ್ತಾ ಕಾಫಿ ಕುಡಿತಾ ಜಾಲಿಯಾಗಿದ್ದ ಫೋಟೋವನ್ನು ಉಲ್ಲೇಖಿಸಿ ಈ ಆದೇಶ ಮಾಡಿದೆ. ಆರೋಪಿಗಳಿಗೆ ಜೈಲಲ್ಲಿ 5 ಸ್ಟಾರ್ ಆತಿಥ್ಯ ಸತ್ಕಾರ ಸಿಕ್ಕಿದೆ. ಈ ಫೋಟೋಗಳನ್ನ ನಾವು ನೋಡಿದ್ದೀವಿ. ಇನ್ಮುಂದೆ ಜೈಲಲ್ಲಿ ಇಂಥ ಘಟನೆ ಹೊರಬಂದ್ರೆ ಸುಮ್ನಿರಲ್ಲ. ಮೊದಲು ಜೈಲಧೀಕ್ಷಕರನ್ನ ಅಮಾನತು ಮಾಡ್ಲಾಗುತ್ತೆ. ದುಷ್ಕೃತ್ಯದಲ್ಲಿ ಭಾಗಿಯಾಗಿರುವ ಬೇರೆ ಅಧಿಕಾರಿಗಳಿಗೂ ಈ ಆದೇಶ ಅನ್ವಯ ಆಗುತ್ತೆ. ಅಂದ ಹಾಗೆ ಈ ತೀರ್ಪು ಬರೀ ಈ ಪ್ರಕರಣಕ್ಕೆ ಮಾತ್ರ ಅಲ್ಲ, ಈ ತೀರ್ಪು ಇದೊಂದೇ ಕೇಸ್ಗೆ ಅನ್ವಯಿಸಲ್ಲ. ದೇಶದ ಎಲ್ಲಾ ಹೈಕೋರ್ಟ್ಗಳು ಈ ಆದೇಶವನ್ನ ಪಾಲಿಸಬೇಕು. ಎಲ್ಲಾ ಜೈಲು ಅಧೀಕ್ಷಕರಿಗೆ, ರಾಜ್ಯ ಸರ್ಕಾರಕ್ಕೂ ಆದೇಶ ಅನ್ವಯ ಅಂತ ಮಹತ್ವದ ಸೂಚನೆ ನೀಡಿದೆ. ಆತ್ಮೀಯರೇ, ಹೈಕೋರ್ಟ್ನಲ್ಲಿ ನೀಡಿದ್ದ ಬೇಲನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ಹೀಗಾಗಿ 6 ತಿಂಗಳುಗಳ ಕಾಲ ಜಾಮೀನು ಅರ್ಜಿ ಸಲ್ಲಿಸೋದಿಕ್ಕೆ ಆಗಲ್ಲ. ಹೀಗಾಗಿ ಕಮಕ್ಕಿಮಕ್ ಅನ್ನದೆ 6 ತಿಂಗಳುಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಲೇಬೇಕು.
ಜೊತೆಗೆ ಇಡೀ ಪ್ರಕರಣವನ್ನ ಶೀಘ್ರದಲ್ಲೇ ಇತ್ಯರ್ಥ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿದೆ. ಇದೇ ಕಾರಣಕ್ಕೆ ಮುಂದಿನ 6 ತಿಂಗಳೊಳಗೆ ತೀರ್ಪು ಹೊರಬಿದ್ರೂ ಅನುಮಾನ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.